ಶಿವನು ಗಂಗೆಯನ್ನ ತಲೆಯ ಮೇಲೆ ಹಿಡಿದ ಪವಾಡಗಾಥೆ. ನೀರಿನ ಸ್ಪರ್ಶವೇ ಜೀವ, ನೀರು ಲೋಕದ ಮೂಲ ಶಕ್ತಿ. ಆದರೆ ಗಗನದಿಂದ ಭೂಮಿಗೆ ಹರಿದು ಬರುವ ಗಂಗಾಜಲದ ಮಹತ್ವವೇ ಅದ್ಭುತ. ಆ ಗಂಗೆಯನ್ನ ತಲೆಯ ಮೇಲೆ ಹಿಡಿದಿರುವ ಶಿವನ ಮಹಿಮೆಯನ್ನ ಕೇಳಿದಾಗ ನಮ್ಮ ಮನಸ್ಸಿನಲ್ಲಿ ಸ್ತುತಿ ಮಿಶ್ರಿತ ಭಕ್ತಿ ಮತ್ತು ಕತ್ತಲೆಯೊಳಗೆ ಪ್ರಕಾಶದ ಭಾವನೆ ಮೂಡುತ್ತೆ. ಇದೊಂದು ಪೌರಾಣಿಕ ಕಥೆಯ ಹಳೆಯ ಪಾಠ. ಇದು ನಮಗೆ ಧೈರ್ಯ, ನಂಬಿಕೆ ಮತ್ತು ತ್ಯಾಗದ ಮಹತ್ವವನ್ನು ತಿಳಿಸುತ್ತೆ. ಈ ಪವಾಡಗಾಥೆ ಮನಸ್ಸಿಗೆ ಸ್ಫೂರ್ತಿಯ ಬೆಳಕು ಹಚ್ಚುವ ಮಹಾಸಾಗರವಾಗಿದೆ. ಬದುಕಿನ ಅಲೆಗಳಲ್ಲಿ ತತ್ತರಿಸುವಾಗ ಗಂಗೆಯಂತೆ ಶುದ್ಧತೆ, ಶಕ್ತಿ ಮತ್ತು ಶಾಂತಿಯ ದಾರಿಯನ್ನ ಹೇಗೆ ಕಂಡುಹಿಡಿಯಬೇಕು ಎಂಬುದನ್ನು ಈ ದೈವಿಕ ಕಥೆ ನಮಗೆ ಕಲಿಸುತ್ತೆ. ಗಂಗೆ ಏಕೆ ಶಿವನ ತಲೆಯ ಮೇಲೆ ಇಳಿಯಬೇಕಾಯಿತು? ಆತನು ದೈವ ಜಲವನ್ನು ತನ್ನ ಜಟೆಯಲ್ಲಿ ಹಿಡಿಯಲು ಯಾಕೆ ನಿರ್ಧರಿಸಿದ? ಈ ಅಮೃತಗಾಥೆಯ ಹಿಂದಿರುವ ನಕ್ಷತ್ರಗಳ ರಹಸ್ಯವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಆಧ್ಯಾತ್ಮಿಕ ಪ್ರಯಾಣವೇ ಈ ಪೌರಾಣಿಕ ಕಥೆ. ಗಂಗೆಯು ಆಗಮಿಸುವಾಗ ಪೃಥ್ವಿಗೆ ಆಗುತ್ತಿದ್ದ ತೀವ್ರ ಹಾನಿ. ದಿವ್ಯತೆಯಿಂದ ತುಂಬಿರುವ ಗಂಗೆಯು ತನ್ನ ಪವಿತ್ರ ಜಲದಿಂದ ಭೂಮಿಗೆ ಶುದ್ಧತೆ ಮತ್ತು ಜೀವನದ ಆಶಯವನ್ನು ಹೊತ್ತು ಬರುತ್ತಿದ್ದಾಗ ಅವಳ ಪ್ರವಾಹ ಶಕ್ತಿಯು ಭೂಮಿಗೆ ಅಪಾರ ಹಾನಿಯನ್ನುಂಟು ಮಾಡಬಹುದಾದ ಅಪಾಯವಿತ್ತು. ಗಗನದಿಂದ ಭೂಮಿಯ ಕಡೆಗೆ ಇಳಿಯುತ್ತಿರುವ ಈ ಗಂಗೆಯು ಆಕಾಶದ ವೇಗದಿಂದ ಸಾಗುತ್ತಾ ಅಪ್ರತಿಹತ ಜಲಪ್ರವಾಹವನ್ನು ತನ್ನೊಂದಿಗೆ ಹೊತ್ತೊಯ್ಯುತ್ತಿದ್ದಳು. ಆದರೆ ಆ ಪ್ರವಾಹದ ಭಾರದಿಂದ ಭೂಮಿಯ ಸ್ಥಿರತೆ ಸಂಕಟಕ್ಕೊಳಗಾಗುವ ಭೀತಿಯು ಎಲ್ಲಾ ಲೋಕಗಳಲ್ಲೂ ಉಂಟಾಗಿತ್ತು. ಪಾಪ ಮತ್ತು ದೈವ ಸಂಕಟಗಳಿಂದ ಬಳಲುತ್ತಿರುವ ಭೂಮಿಗೆ ಶಾಶ್ವತ ಶಾಂತಿ ತರುವುದಕ್ಕಾಗಿ ದೇವತೆಗಳು ಪರಮಶಕ್ತಿ ಶಿವನ ಬಳಿಗೆ ಹೋಗಿ ಸಹಾಯ ಕೋರಿದರು. ಭೂಮಿಗೆ ಗಂಗಾಜಲ ಅಗತ್ಯವಿತ್ತು. ಆದರೆ ಅವಳ ಪ್ರವಾಹ ನಿಯಂತ್ರಣದಲ್ಲಿರಲಿಲ್ಲ. ಶಿವನು ತಪಸ್ಸಿನಲ್ಲಿ ನಿರ್ಲಿಪ್ತನಾಗಿದ್ದನು. ಆದರೆ ದೇವತೆಗಳ ವಿನಂತಿಗೆ ಒಪ್ಪಿ ಆನಂದಿಸುತ್ತಲೇ ಗಂಗೆಯನ್ನ ತಲೆಯ ಮೇಲೆ ಹಿಡಿದು ಅವಳ ಪ್ರವಾಹವನ್ನು ನಿಯಂತ್ರಿಸುವುದು ಅವನ ಹೊಣೆಗಾರಿಕೆಯಾಗಿದೆ ಎಂದು ಅರಿತನು. ಶಿವನು ತಲೆಯ ಮೇಲೆ ಗಂಗೆಯನ್ನ ಹಿಡಿದ ದೈವಿಕ ಪವಾಡ. ಶಿವನು ತನ್ನ ತಲೆಯ ಮೇಲೆ ಸುತ್ತಿಕೊಂಡಿದ್ದ ಜಟೆಯ ಮೂಲಕ ಗಂಗೆಯ ಪ್ರವಾಹವನ್ನ ತಡೆ ಹಿಡಿದನು. ಗಂಗೆಯ ಜಲ ಜಟೆಯ ಮೂಲಕ ಸುರಿದು ಭೂಮಿಗೆ ತಲುಪಿತು. ಈ ರೀತಿ ಗಂಗೆಯ ಪ್ರವಾಹ ಶಕ್ತಿಯನ್ನು ನಿಯಂತ್ರಿಸಲಾಯಿತು. ಈ ಮೂಲಕ ಭೂಮಿಗೆ ಹಾನಿಯಾಗಲಿಲ್ಲ. ಬದಲಾಗಿ ಅವಳ ಪವಿತ್ರ ನೀರು ಭೂಮಿಯನ್ನ ಶುದ್ಧೀಕರಿಸಿತು. ಈ ಪವಾಡಮಯ ಕಥೆಯಲ್ಲಿ ಶಿವನು ಗಂಗೆಯನ್ನ ತಲೆಯ ಮೇಲೆ ಹಿಡಿದಿರುವುದು ಅವನ ಅದ್ವಿತೀಯ ಶಕ್ತಿ ಮತ್ತು ಅಖಂಡ ಧೈರ್ಯದ ಚಿಹ್ನೆಯಾಗಿದೆ. ಗಂಗೆಯು ತನ್ನ ಸ್ವಾಭಾವಿಕ ಉಗ್ರತೆಯಿಂದ ನೇರವಾಗಿ ಭೂಮಿಗೆ ಇಳಿದಿದ್ದರೆ ಭಾರಿ ಅನಾಹುತವಾಗುತ್ತಿತ್ತು. ಆದರೆ ಶಿವನ ಶಾಂತ ಮತ್ತು ಸ್ಥಿರ ಜಟೆಗಳು ಆ ಪ್ರವಾಹದ ವೇಗವನ್ನು ತಡೆದವು. ಈ ಘಟನೆ ಶಿವನ ಅಚಲ ಶಕ್ತಿಯನ್ನ, ಆಳವಾದ ಸಮತೋಲನವನ್ನ ಮತ್ತು ಪರಮ ಕರುಣೆಯನ್ನ ಪ್ರತಿಬಿಂಬಿಸುತ್ತೆ. ಗಂಗೆಯು ಶಿವನ ತಲೆಯ ಮೇಲೆ ಬಂದಿದ್ದು ಯಾವ ನಕ್ಷತ್ರಕ್ಕೆ ಸಂಬಂಧಿಸಿದೆ? ಪೌರಾಣಿಕ ಶಾಸ್ತ್ರಗಳಲ್ಲಿ ಈ ಕಥೆಯನ್ನ ವಿಶೇಷವಾಗಿ Chitra Nakshatra ಮತ್ತು ಶಿವನ ತ್ರಿನೇತ್ರದ ತಾತ್ವಿಕತೆಯೊಂದಿಗೆ ಸಂಪರ್ಕಿಸಲಾಗಿದೆ. Chitra ನಕ್ಷತ್ರವು ದೇವತೆಗಳ ಸೃಜನಶೀಲ ಶಕ್ತಿಗೆ ಪ್ರತೀಕವಾಗಿದ್ದು ಸೃಷ್ಟಿ, ಸ್ಥಿತಿ ಮತ್ತು ಪರಿಪೂರ್ಣತೆಯ ಸಂಕೇತವಾಗಿದೆ.
ಈ ನಕ್ಷತ್ರದ ಒಳನೋಟದಲ್ಲಿ ಶಿವನ ಆಳವಾದ ಜ್ಞಾನ, ಆಂತರಿಕ ಶಕ್ತಿ ಮತ್ತು ತಪೋಬಲದ ತತ್ವಗಳು ಸ್ಪಷ್ಟವಾಗುತ್ತವೆ. ಗಂಗೆಯು ಶಿವನ ತಲೆಯ ಮೇಲೆ ಆಗಮಿಸಿದ ಈ ಪವಾಡಗಾಥೆ ಚಿತ್ತಾ ನಕ್ಷತ್ರದ ಪವಿತ್ರತೆಯನ್ನು ಹಾಗೂ ಶಿವನ ತಾತ್ವಿಕ ಶಕ್ತಿಯ ಅಳವಡಿಕೆಯನ್ನು ಪ್ರತಿಬಿಂಬಿಸುತ್ತೆ. ಈ ನಕ್ಷತ್ರವು ನಮಗೆ ಒಂದು ಶ್ರೇಷ್ಠ ಜೀವನ ಪಾಠವನ್ನು ನೀಡುತ್ತೆ. ಏನೆಂದರೆ, ಜೀವನದಲ್ಲಿ ಉಂಟಾಗುವ ಸಂಕಷ್ಟಗಳ ಪ್ರವಾಹವನ್ನು ಹೇಗೆ ಸಮಸ್ಥಿತಿಯಿಂದ, ಶಾಂತತೆಯಿಂದ ಮತ್ತು ಆಂತರಿಕ ಶಕ್ತಿಯಿಂದ ನಿರ್ವಹಿಸಬಹುದು ಎಂಬುದಕ್ಕೆ ಇದು ದಾರಿ ತೋರಿಸುತ್ತೆ. ಈ ಕಥೆಯ ಭಾವನಾತ್ಮಕ ಪಾಠಗಳು. ಮೊದಲನೇದಾಗಿ ಶಕ್ತಿ ಮತ್ತು ನಿಯಂತ್ರಣ. ಗಂಗೆಯ ಪ್ರವಾಹ ಶಕ್ತಿಯು ಅಸೀಮಿತ. ಅದರಲ್ಲಿ ಮಹಾಶಕ್ತಿಯ ತೀವ್ರತೆ ಇದೆ. ಆದರೆ ಆ ಶಕ್ತಿಯನ್ನು ನಿಭಾಯಿಸಲು ಬೇಕಾಗುವ ಧೈರ್ಯವು ಅದಕ್ಕಿಂತಲೂ ಮಹತ್ವದ್ದು. ಶಿವನು ಗಂಗೆಯನ್ನು ತನ್ನ ತಲೆಯ ಮೇಲೆ ಸ್ವೀಕರಿಸಿದ ಆ ಪವಾಡ ದೃಶ್ಯವು ನಮಗೆ ನೀಡುವ ಸಂದೇಶವೇನೆಂದರೆ, ಜೀವನದಲ್ಲಿ ಎಷ್ಟೇ ಸಂಕಷ್ಟಗಳು ಬಂದರೂ ಅವುಗಳನ್ನು ಧೈರ್ಯ, ಶಾಂತಿ ಮತ್ತು ನಮ್ಮೊಳಗಿನ ಆಂತರಿಕ ಶಕ್ತಿಯಿಂದ ನಾವು ನಿಯಂತ್ರಿಸಬಹುದು. ಎರಡನೇದಾಗಿ ತಾಳ್ಮೆ ಮತ್ತು ಶಾಂತಿ. ಗಂಗೆಯ ನಿರಂತರ ಪ್ರವಾಹವು ಶಾಂತಿಯ ಸಂಕೇತವಾಗಿದೆ. ಅದನ್ನು ನಿರ್ಲಕ್ಷ್ಯ ಮಾಡದೆ ಸ್ವೀಕರಿಸಬೇಕು. ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಶಕ್ತಿ ಮತ್ತು ತಾಳ್ಮೆ ನಮ್ಮೊಳಗೆ ಇರಬೇಕೆಂದು ಈ ಕತೆ ಸಾರುತ್ತೆ. ಮೂರನೇದಾಗಿ ದೈವಿಕ ಅನುಭವ. ಗಂಗೆಯ ಆಗಮನವು ದೇವತೆಗಳ ಆಶೀರ್ವಾದ ಮತ್ತು ಪ್ರಕೃತಿ ಶಕ್ತಿಯ ಸನ್ನಿಧಿ. ಶಿವನ ಶಾಂತ ಮತ್ತು ಸ್ಥಿರ ಸ್ವಭಾವವು ಆಂತರಿಕ ಸಮತೋಲನದ ಮೂಲಕ ಅಸ್ವಸ್ಥ ಶಕ್ತಿಗಳನ್ನು ನಿಯಂತ್ರಿಸುವ ದೈವಿಕ ಕೃಪೆಯನ್ನು ತೋರಿಸುತ್ತೆ. ನಾಲ್ಕನೇದಾಗಿ ಮನಸ್ಸಿನ ಗಂಗಾ. ನಮ್ಮ ಮನಸ್ಸಿನೊಳಗಿನ ಭಾವನೆಗಳು, ಆಳವಾದ ಆಘಾತಗಳು ಸಹ ಗಂಗೆಯಂತಿವೆ. ಅವುಗಳನ್ನು ನಿಯಂತ್ರಿಸಿ ಮನಸ್ಸನ್ನು ಶಾಂತಿಯ ಸರೋವರವಾಗಿ ರೂಪಿಸುವುದೇ ಜೀವನದ ಸವಾಲು. ಸ್ಫೂರ್ತಿದಾಯಕ ಸಂದೇಶ. ಈ ಪವಾಡಗಾಥೆ ಭೀಷಣ ಸಂಕಟಗಳ ಮಧ್ಯೆ ಶಾಂತಿಯನ್ನು ಬೆಳೆಸುವ ಕಲೆಯನ್ನು ನಮಗೆ ಕಲಿಸುತ್ತೆ. ನಾವು ನಮ್ಮ ಜೀವನದ ಗಂಗೆಯ ಪ್ರವಾಹವನ್ನು ಧೈರ್ಯ ಮತ್ತು ಧ್ಯಾನದಿಂದ ನಿಯಂತ್ರಿಸಿ ಹೇಗೆ ಗೆಲುವಿನ ದಾರಿಯನ್ನು ಹಿಡಿಯಬೇಕು ಎಂಬುದನ್ನು ಇದು ತಿಳಿಸುತ್ತೆ. ಶಿವನಂತೆ ನಮಗೆ ಬರುವ ಸಂಕಟಗಳನ್ನು ತಲೆಯ ಮೇಲೆ ಹೊತ್ತು ನಿಗದಿತ ಶಾಂತಿ ಮತ್ತು ಶಕ್ತಿಯ ಪ್ರವಾಹವನ್ನು ದೈವ ಅನುಗ್ರಹವೆಂದು ಪರಿಗಣಿಸುವ ಹಠಾತ್ ಶಕ್ತಿ ನಮಗೂ ಇದೆ. ಕೊನೆಯದಾಗಿ, ಶಿವನು ತಲೆಯ ಮೇಲೆ ಗಂಗೆಯನ್ನು ಹಿಡಿದಿರುವ ಪವಾಡವು ದೇವರ ಶಕ್ತಿ, ಮಾನವನ ಧೈರ್ಯ ಮತ್ತು ಪ್ರಕೃತಿಯ ಸಂಯೋಜನೆಯ ಚಿಹ್ನೆ. ಇದು ಜೀವನದಲ್ಲಿ ಎದುರಿಸುವ ಎಲ್ಲ ಪ್ರವಾಹಗಳನ್ನು ಶಾಂತವಾಗಿ ನಿಯಂತ್ರಿಸುವ ಶಕ್ತಿಯ ಪ್ರತೀಕ. ನಾವು ನಮ್ಮೊಳಗಿನ ಗಂಗೆಯನ್ನ ಧೈರ್ಯದಿಂದ ಹಿಡಿದು ಜೀವನದ ನದಿಯು ತಲುಪಬೇಕಾದ ಉನ್ನತತೆಯ ಕಡೆ ಹರಿಯುವಂತೆ ಮಾಡೋಣ. ಇದೀಗ ನಿಮ್ಮ ಜೀವನದ ಗಂಗೆಯನ್ನ ತಲೆಯ ಮೇಲೆ ಹಿಡಿದು ಧೈರ್ಯದಿಂದ ಮುಂದೆ ಸಾಗುವ ಕಾಲ.